ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ನಮ್ಮದು ಇವತ್ತಿನ ರೆಸಿಪಿ ನೋಡಿ. ಬಾಳೆ ದಿಂಡು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಅದಕ್ಕೆ ಇವತ್ತು ಮಾಡ್ಕೊಂಡು ತಿನ್ನೋಣ ಅಂತ ಮಾಡ್ತಾಯಿದ್ವಿ. ಇದು ಬಾಳೆದಿಂಡು ಇದು ಇರುತ್ತಲ್ಲ, ಅದನ್ನು ನೀಟಾಗಿ ಸಿಪ್ಪೆ ಸವರಿ ಅದನ್ನು ರೌಂಡ್ ರೌಂಡಕ್ಕೆ ಫಸ್ಟು ಕಟ್ ಮಾಡಿ, ರೌಂಡ್ ರೌಂಡ್ ಕಟ್ ಮಾಡಿ, ಆಮೇಲೆ ಕಡ್ಡಿ ಕಡ್ಡಿ ಥರ ಕಟ್ ಮಾಡಿ, ಆಮೇಲೆ ಈ ರೀತಿ ಚಿಕ್ಕ ಕೆಚ್ಕೊಬೇಕು. ನೋಡಿ, ಈ ರೀತಿ ಚಿಕ್ಕ ಕೆಚ್ಕೊಬೇಕು. ಆಮೇಲೆ ಈರುಳ್ಳಿ ಒಂದು ಎರಡು ಈರುಳ್ಳಿ ಹೆಚ್ಕೊಬೇಕು. ಆಮೇಲೆ ಎರಡು ಮೆಣಸಿನ್ಕಾಯಿ, ಆಮೇಲೆ ಈ ಕೊಬ್ಬರಿನ ತುರಿಬೇಕು. ನೋಡಿ, ಈ ರೀತಿ ತುರಿಬೇಕು. ನೋಡಿ, ಅದಕ್ಕೆ ಕೊಬ್ಬರಿ ಇಷ್ಟೇ ಸಾಕು. ನೋಡಿ, ಇಷ್ಟೇ ಸಾಕು ಅದಕ್ಕೆ ಕೊಬ್ಬರಿ. ಪಲ್ಯಕ್ಕೆ ಚಪಾತಿ ಮಾಡ್ಕೊತಾ ಇದ್ದೀವಿ. ನೋಡಿ, ಕಲಿಸ್ಕೊತಾ ಇದ್ದೀವಿ. ಸ್ವಲ್ಪ ಮೈದಾ ಹಿಟ್ಟು ಆ್ಯಡ್ ಮಾಡಬೇಕು, ಅಷ್ಟು ಮೈದಾ ಹಿಟ್ಟು ಆ್ಯಡ್ ಮಾಡಬೇಕು. ಈ ರೀತಿ ಆಗಿದೆ. ಜೀರಿಗೆ.
ಉರಿ ಜಾಸ್ತಿ ಮಾಡಿ ಹೋಗಿದ್ದೀನಿ, ಕಾದೇ ಇಲ್ವಾ ಬಾಣಲಿ? ಕಮ್ಮಿ ಮಾಡ್ದ. ಅಂಗಡಿಗೆ ಹೋಗಿ ವ್ಯಾಪಾರ.
ಮೆಣಸಿನ್ಕಾಯಿ, ಒಂದು ಮೆಣಸಿನ್ಕಾಯೇ ಹಾಕಬೇಕು. ನೋಡಿ, ಈ ರೀತಿ 6 ಹೋಳು ಮಾಡ್ಕೊಂಡು ಹಾಕಬೇಕು, 8 ಹೋಳು. ನೋಡಿ,
ಜಾಗ.
ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದು ಹಾಕಬೇಕು. ಮತ್ತು ಬಾಳೆಕಾಯಿ ಸಣ್ಣ ಕೆಚ್ಚಿಟ್ಕೊಂಡಿದ್ವಲ್ಲ, ಅದನ್ನು ಹಾಕಬೇಕು.
ನೆನೆಸಿಟ್ಟಿರೋ ಹೆಸರುಬೇಳೆ.
ನೆನೆಸಿಟ್ಟಿರುವಂತಹ ಹೆಸರು ಬೇಳೆ.
ಅಂಗಡಿಗೆ ಯಾರೋ ಬಂದವರು.
30 ರೂಪಾಯಿ.
ಏನು?
ರುಚಿಗೆ ತಕ್ಕಂತೆ ಉಪ್ಪು.
ಹಳೇದು ಕೊಟ್ಲು ಕಣೋ 200 ರೂಪಾಯಿ.
ರುಚಿಗೆ ತಕ್ಕಂತೆ ಉಪ್ಪು ಹಾಕ್ಬಿಟ್ಟು ಈ ಥರ ಮಿಕ್ಸ್ ಮಾಡಬೇಕು. ಆಮೇಲೆ.